ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಭೀಮಸೇನೆ ಕರ್ನಾಟಕ ಮತ್ತು ಅರಿವು ಭಾರತ ಸಂಯುಕ್ತಾಶ್ರಯದಲ್ಲಿ ನಗರದ ನಚಿಕೇತ ನಿಲಯದ ಬುದ್ಧ ವಿಹಾರದಲ್ಲಿ ಗುರುಪೂರ್ಣಿಮಾ ಪ್ರಯುಕ್ತ ಸರಳ ವಿವಾಹ ದಂಪತಿಗಳ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲಾಧಿಕಾರಿ ಡಾಕ್ಟರ್ MR. ರವಿರವರ ಪವರ್ಫುಲ್ ಭಾಷಣ, ಕ್ಷಣ ಕ್ಷಣಕ್ಕೂ ಚೆಲ್ಲಿದ ಅರಿವಿನ ಬೆಳಕಿನ ಕಿರಣಗಳು ಹೇಗಿತ್ತು ಸ್ನೇಹಿತರೆ, ಬನ್ನಿ ಕೇಳೋಣ. Kittandur Venkatram, Punch TV news, Kolar.
ಕಳೆದ 11 ವರ್ಷದಿಂದ ಅತ್ಯಂತ ವಿನಮ್ರತೆಯಿಂದ ತಾನು ಕೆಲಸ ಮಾಡೋದು ಯಾರಿಗೂ ಗೊತ್ತಾಗಬಾರದು ಅನ್ನುವ ರೀತಿಯಲ್ಲಿ ಸಮಾಜದಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಕ್ರಾಂತಿಯನ್ನ ಮಾಡ್ತಾ ಬಂದಿದಾರಲ್ಲ ಅರಿವು ಶಿವಪ್ಪ ಮತ್ತು ಅವರ ಈ ಎಂಟೈರ್ ತಂಡಕ್ಕೆ ನಿಮ್ಮೆಲ್ಲರ ಪರವಾಗಿ ನನ್ನದೊಂದು ದೊಡ್ಡ ನಮಸ್ಕಾರಗಳು ಮತ್ತು ನನ್ನ ದೊಡ್ಡ ಶರಣು ಅವರಿಗೆ. ಇವತ್ತಿನ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತ ನಮ್ಮ ಮುನಿ ವೆಂಕಟಪ್ಪನವರು 8 ವರ್ಷಗಳ ಹಿಂದೆ ರೀತಿಯಾಗಿ ಒಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಸಾಮಾನ್ಯವಾಗಿ ನಾವು ಈ ಸಾಮೂಹಿಕ ವಿವಾಹಗಳು ಮಾಡೋದನ್ನ ಕೇಳಿದ್ದೇವೆ. ಆದರೆ ಸಾಮೂಹಿಕ ವಿವಾಹಗಳಾಗೋದು ಸಾಮಾನ್ಯವಾಗಿ ಅವರವರ ಸಮುದಾಯ, ಅವರವರ ಜಾತಿ ಬಗ್ಗೆ, ಜಾತಿಗಳ ನಡುವೆ. ಆದರೆ ಇಲ್ಲಿ ಕಳೆದ ಸಾರಿ ಮಾಡಿದಂಥ ಈ ಒಂದು ಸಾಮೂಹಿಕ ವಿವಾಹ ಅದು ಅವರು ಯಾವ ಜಾತಿ ಅಂತಲೇ ಗೊತ್ತಿಲ್ಲದೆ ಜಾತಿ ರಹಿತವಾಗಿ ಮಾಡಿದಂಥ ಒಂದು ಈ ಮದುವೆ ಇವತ್ತು 8 ವರ್ಷಗಳ ನಂತರ ಮತ್ತೆ ಅವ್ರನ್ನ ಕರೆಸಿ ಅವರ ಒಂದು ಕಷ್ಟ ಸುಖ, ಅವರ ಯೋಗಕ್ಷೇಮ ವಿಚಾರ ಮಾಡೋದು ಇದೆಯಲ್ಲ, ಇದು ನನ್ನ ಪ್ರಕಾರ ಬಹಳ ವಿಶಿಷ್ಟವಾದುದು ಮತ್ತು ನಿಜಕ್ಕೂ ಬಹಳ ಎಲ್ಲರೂ ಆದರ್ಶಪ್ರಾಯವಾದುದು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಲ್ಲಿ ಅನೇಕರು ಇದ್ದೀವಿ, ಬೇರೆ ಬೇರೆ ಜಾತಿಗೆ ಸೇರಿದವರಿದ್ದೀವಿ. ನಿಜ, ವಿಧಿ ಇಲ್ಲದೆ ನಾನು ಕೂಡ ಜಾತಿ ಹೆಸರು ತಕೊಳ್ಳೇಬೇಕು. ಯಾಕೆಂದರೆ ಈ ಸಮಾಜ ನೀವು ಹುಟ್ಟಿದ ತಕ್ಷಣ ನಿಮಗೊಂದು ಸ್ಟ್ಯಾಂಪ್ ಹಾಕುತ್ತೆ. ಹುಟ್ಟುವಾಗ ನಿಮ್ಗೆ ಯಾವುದು ಸ್ಟ್ಯಾಂಪ್ ಇರಲ್ಲ. ಅದಕ್ಕೆ ಕುವೆಂಪು ಅವ್ರು ಹೇಳೋದು, ನಾವೆಲ್ಲ ಹುಟ್ಟುವಾಗ ವಿಶ್ವಮಾನವರೇ, ಆದರೆ ಹುಟ್ಟಿದ ತಕ್ಷಣ ನಿಮಗೊಂದು ಸ್ಟ್ಯಾಂಪ್ ಹಾಕ್ತಾರಲ್ಲ, ಆ ಸ್ಟ್ಯಾಂಪಲ್ಲಿ ನಮ್ಮ ಜಾತಿನ ನಮಗೆ ಇಷ್ಟ ಇದೆಯೋ ಇಷ್ಟ ಇಲ್ವೋ ಯಾರೂ ಕೇಳಲಿಲ್ಲಪ್ಪ, ನನ್ನನ್ನು ಯಾರೂ ಕೇಳಲಿಲ್ಲ. ನಮ್ಮ ಅಪ್ಪ ಅಮ್ಮನಿಗೆ ಅವರ ಅಪ್ಪ ಅಮ್ಮ ಒಂದು ಸ್ಟ್ಯಾಂಪ್ ಹಾಕಿದ್ರು, ನನಗೆ ನಾನು ಹುಟ್ಟಿದಾಗ ನಮ್ಮ ಅಪ್ಪ ಅಮ್ಮ ನನಗೊಂದು ಸ್ಟ್ಯಾಂಪ್ ಹಾಕಿದ್ರು. ಸಮಾಜ ಅದನ್ನ ಕೇಳ್ತಾ ಹೇಳ್ತಾ ಬಂದ್ಬಿಡ್ತು. ಯಾರಾದ್ರೂ ಒಬ್ರು ನನ್ನನ್ನು ಕೇಳಿದ್ರ, ನೀನು ಈ ಜಾತಿಯೇ ಸೇರಿದವನ ಅಥವಾ ಈ ಜಾತಿಗೆ ಸೇರೋಕೆ ನಿನಗೆ ಇಷ್ಟ ಇದೆಯಾ, ಆಸಕ್ತಿ ಇದೆಯಾ ಅನ್ನುವ ಆಯ್ಕೆ ಸ್ವಾತಂತ್ರ್ಯ ನನಗೆ ಕೊಡ್ಲೇ ಇಲ್ಲ. ನನಗೆ ಕೇಳಿದ್ರೆ ಬಹುಶಃ ನಾನು ಬೇರೆ ಜಾತಿ ಆಯ್ಕೆ ಮಾಡ್ಕೋತಿದ್ನೇನೋ, ಗೊತ್ತಿರ್ಲಿಲ್ಲ. ಆದ್ರೆ ಈ ಸಮಾಜ ನಾನು ಮಾಡದೇ ಇರುವ ತಪ್ಪಿಗೆ ಅಥವಾ ನನಗೆ ಗೊತ್ತಿಲ್ಲದೆ ಇದ್ದಾಗ ಆಗಿರಬಹುದಾದಂತ ಈ ಅನಾಹುತಕ್ಕೆ ಅದಕ್ಕೆ ನನ್ನನ್ನು ಹೊಣೆ ಮಾಡುತ್ತಲ್ಲ, ಇದು ಈ ಸಮಾಜ ಮಾಡ್ತಕ್ಕಂಥ ಬಹಳ ದೊಡ್ಡ ದ್ರೋಹ ಅಂತ ನಾನು ಬಯಸ್ತೀನಿ. ಇಲ್ಲಿ ಅನೇಕರು ಬೇರೆ ಬೇರೆ ಜಾತಿಯವರನ್ನ ಮದುವೆ ಆಗಿರಬಹುದು. ನಾನು ಅರಿವು ಶಿವಪ್ಪರ ಜೊತೆಯಲ್ಲಿ ಮಾತಾಡುವಾಗ ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಇದು ಮತ್ತೊಂದು ನೆಕ್ಸ್ಟ್ ಲೆವೆಲ್ಗೆ ಈ ಅರಿವು ಭಾರತದ ಅಭಿಯಾನ ಮುಂದೆ ಹೋಗ್ಬೇಕು. ಅದು ಹೇಗೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಅಂತಂದ್ರೆ, ಅದು ಒಂದು ಬಹಳ ಪ್ರಮುಖವಾದಂಥ ಹೆಜ್ಜೆ ಏನಾಗ್ಬೋದು ಅಂತಂದ್ರೆ, ಒಂದು ತಾವೆಲ್ಲ ಮಾಡಿದಂಥ ಮರುಮದುವೆ ಅಂತಕ್ಕಂಥ ಒಂದು ಬಹಳ ದೊಡ್ಡ ಕ್ರಾಂತಿಕಾರಕವಾದ ಹೆಜ್ಜೆ. ನನಗೆ ಇಷ್ಟು ವರ್ಷ ಆದಮೇಲೆ ಅದು ಕ್ರಾಂತಿಕಾರಕ ಅಂತ ಹೇಳಕ್ಕೆ ಮುಜುಗರ ಆಗ್ತದೆ. ಬಹುಶಃ ಇದು 50 ವರ್ಷದ ಹಿಂದೆನೋ 70 ವರ್ಷದ ಹಿಂದೆನೋ ಮಾಡಿದಾಗ ಅದು ಒಂದು ಕ್ರಾಂತಿಕಾರಕ ಹೆಜ್ಜೆ ಅನಿಸಿದ್ದಿದ್ರೆ ನಾನು ಒಪ್ಕೋತಾ ಇದ್ದೆ. ಆದರೆ ಇವತ್ತಿನ ಸಮಾಜ ಇನ್ನೂ ಎಷ್ಟು ಜಡಗಟ್ಟಿದೆ, ನಾವೆಲ್ಲ ಇನ್ನೂ ಎಷ್ಟು ಸಂಕುಚಿತವಾಗಿ ಯೋಚನೆ ಮಾಡ್ತಾ ಇದ್ದೀವಿ, ಈ ಸಮಾಜ ಇನ್ನೂ ಯಾತಕ್ಕೆ ಅಂಥವ್ರನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇಲ್ಲ ಅಂತ ಯೋಚನೆ ಮಾಡಿದಾಗ ನನಗನ್ಸುತ್ತೆ ಇದು ನಿಜಕ್ಕೂ ಇವತ್ತಿಗೂ ಕೂಡ ಅದು ಕ್ರಾಂತಿಕಾರಕವಾದ ಹೆಜ್ಜೆನೆ. ಮರುಮದುವೆ ಅಷ್ಟೇ ಮಾತ್ರ ಅಲ್ಲ, ಇದು ಬೇರೆ ಬೇರೆ ಜಾತಿಯವರ ಜೊತೆಯಲ್ಲಿ ಕೂಡ ಅಂತರ್ಜಾತಿ ವಿವಾಹ ಕೂಡ ಈ ಸಮಾಜದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು. ಆ ರೀತಿ ಆದಾಗ ಮಾತ್ರ ಈ ಜಾತಿಯ ಮನಸ್ಸುಗಳು ಸಂಪೂರ್ಣವಾಗಿ ತೊಲಗೋಗ್ಲಿಕ್ಕೆ, ಅದು ಸಂಪೂರ್ಣವಾಗಿ ನಾಶವಾಗಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಅನೇಕರು ಬಹಳ ಒಳ್ಳೆ ಮನಸ್ಸಿನಿಂದ ಬೇರೆಯವ್ರನ್ನ ಮಾತಾಡ್ಬೋದು, ಮನೆಗೂ ಸೇರಿಸ್ಕೋಬಹುದು, ಊಟ ಜೊತೆಯಲ್ಲಿ ಮಾಡ್ಬೋದು. ಆದರೆ ವೈಯಕ್ತಿಕ ವಿಚಾರಗಳು ಬಂದಾಗ, ಅವರ ಸಾಂಪ್ರದಾಯಿಕಗಳ ವಿಚಾರಗಳು ಬಂದಾಗ, ಮದುವೆ ಮುಂಜಿ ಬಂದಾಗ ಅವ್ರು ಯಾರೂ ಕೂಡ ಜಾತಿಯ ಎಲ್ಲೆಯನ್ನ ಮೀರಿ ಬೆಳೆಯೋದಕ್ಕೆ ಆಗ್ತಾ ಇಲ್ಲ. ಇದು ಈ ವ್ಯವಸ್ಥೆಯ ಬಹಳ ದೊಡ್ಡ ಪಿಡುಗು ಅಂತ ಕರಿತೀರಾ ಅಥವಾ ಲಿಮಿಟೇಷನ್ ಅಂತ ನನಗೆ ಅನಿಸುತ್ತೆ. ಆ ಲಿಮಿಟೇಷನ್ ಮೀರಬೇಕಾದ್ರೆ ನಾವು ಅಂತರ್ಜಾತಿ ವಿವಾಹಗಳನ್ನ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಮಾಡಬೇಕು. ಆ ಕಾರಣಕ್ಕಾಗಿ ಸರ್ಕಾರವು ಕೂಡ ಈ ಅಂತರ್ಜಾತಿ ವಿವಾಹ ಆಗ್ತಕ್ಕಂಥವರಿಗೆ ನಾವು ಇನ್ಸೆಂಟಿವ್ಸ್ ಕೊಡ್ತಾ ಇದ್ದೀವಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ. ಅದರ ಉದ್ದೇಶ ಏನಂತಂದ್ರೆ, ಜಾತಿ ರಹಿತವಾದ ಸಮಾಜ ಅದು ವಾಸ್ತವ ಆಗಬೇಕು. ಬಸವಣ್ಣವರ ಹೆಸರು ಹೇಳ್ತೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ತೀವಿ, ಪೆರಿಯಾರ್ ಅವರ ಹೆಸರು ಹೇಳ್ತೀವಿ. ಎಲ್ಲ ಸಮಾಜ ಸುಧಾರಕರ ಬಗ್ಗೆನೂ ಮಾತಾಡುವಾಗ ನಾವು ಇನ್ನೊಬ್ರು ಅಂತರ್ಜಾತಿ ವಿವಾಹ ಆಗ್ಲಿ ಅಂತ ಹೇಳ್ತೇವೆ. ಆದ್ರೆ ನನ್ನೊಳಗೆ 108 ಉಪಜಾತಿಗಳು ಇಟ್ಕೊಂಡಿದ್ದೀನಲ್ಲ, ನಾನು ಎಷ್ಟು ಮಟ್ಟಿಗೆ ಬೇರೆಯವ್ರ ಜಾತಿಯವನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯವಾಗಿದೆ ಅನ್ನೋ ಪ್ರಶ್ನೆ ಹಾಕೊಂಡ್ರೆ ನಾವು ಎಷ್ಟು ಆಷಾಢಭೂತಿಗಳಾಗಿದ್ದೀವಿ ಅನ್ನೋದು ಅರ್ಥ ಆಗುತ್ತೆ. ನಾವು ವಿದ್ಯಾವಂತರು, ಸುಸಂಸ್ಕೃತರು, ಆಧುನಿಕರು, ಇಷ್ಟೆಲ್ಲ ಆದ್ರೂ ಕೂಡ ಮನಸ್ಸಿನ ಒಳಗಡೆ ನಮ್ಮಷ್ಟು ಪ್ರಾಚೀನತೆ ಇರ್ತಕ್ಕಂಥವ್ರು ಯಾರೂ ಇರ್ಲಿಕ್ಕೆ ಸಾಧ್ಯವಿಲ್ಲ. ಇದು hypocrisy. This is nothing but hypocrisy. ನಿಮಗೆ ಆಶ್ಚರ್ಯ ಆಗ್ಬೋದು, ನನಗೆ ಇವತ್ತು ಇತ್ತೀಚೆಗೆ ಒಂದು ವಾರದ ಕೆಳಗಡೆ ನನ್ನ ಚೇಂಬರ್ಗೆ ಒಬ್ಬ ದಂಪತಿ ಬಂದಿದ್ರು. ಅವ್ರ ದಂಪತಿ ಅಂತರ್ಜಾತಿ ವಿವಾಹ ಆಗಿದೆ. ಒಬ್ರು ಬೇರೆ ಜಾತಿಯವರು, ಇನ್ನೊಬ್ರು ದಲಿತ ಜಾತಿಯವರು. ಅವ್ರಿಗೇನ್ ಸಮಸ್ಯೆ ಅಂದ್ರೆ ಒಂದು ಮಗು ಬೇರೆ ಆಗಿದೆ. ಆ ಮಗುಗೆ ಆ ಮೇಲ್ ಜಾತಿಯವರ ಹೆಸರು ಕೊಡ್ಸ್ಬಿಟ್ಟಿದ್ದಾರೆ. ಈಗ ಅವರಿಗೆ ಕಷ್ಟ ಆಗ್ತದೆ. ಆ ಮಗು ಆಟೋಮೆಟಿಕ್ ಆಗಿ ಲೀಗಲ್ ಆಗಿ ತಂದೆಯ ಜಾತಿಯನ್ನ ಪಡ್ಕೋಬೇಕು. ಆದ್ರೆ ಇವ್ರ ಮನೆಯಲ್ಲಿ ಹೆಂಡತಿಯ ಮನೆ ಕಡೆ ಒಪ್ಪೋದಿಲ್ಲ ಅನ್ನೋ ಕಾರಣಕ್ಕಾಗಿ, ಅಥವಾ ಇವರು ವಿದ್ಯಾವಂತರಾಗಿದ್ರು ಕೂಡ ಹಿಂಜರಿಕೆ, ಆ ಭಯ, ಆ ಆತಂಕ ಅನ್ನೋದು ಹೇಗೆ ಇನ್ನು ಮನೆ ಮಾಡಿದೆ, ಇವರು ಒಂದು ಒಳ್ಳೆಯ ಹೆಜ್ಜೆ ತಗೊಂಡಿದ್ರು ಕೂಡ ತೀರ್ಮಾನ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆಂದ್ರೆ ನಾನು ನನ್ನ ಮನೆಯವ್ರನ್ನೇನೋ ಒಪ್ಸ್ಬಿಟ್ಟಿದ್ದೀನಿ, ನಾಳೆ ನನ್ನ ಮಗನಿಗೂ ಈ ಜಾತಿ ಕೊಡಬೇಕಲ್ಲ ಅನ್ನುವಂಥ ಆ ಭಯ, ಆತಂಕ, ಆ ಹಿಂಜರಿಕೆ ಇವತ್ತು ಅಂತರ್ಜಾತಿ ವಿವಾಹ ಆಗಿರ್ತಕ್ಕಂಥ ವಿದ್ಯಾವಂತರಲ್ಲೂ ಕಾಣಿಸ್ತಾ ಇದೆ. ಅಂದ್ರೆ ಇಲ್ಲೆಲ್ಲೋ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ಆ ಕೊರತೆ ಮತ್ತು ಆ ಲಿಮಿಟೇಷನ್ ಅನ್ನ ಮೀರ್ತಕ್ಕಂಥ ಕೆಲಸ ಇಂಥ ಅರಿವು ಭಾರತ ಕಾರ್ಯಕ್ರಮಗಳು, ಬುದ್ಧ ಪೂರ್ಣಿಮೆಗಳು ಮಾಡ್ತಾ ಬರಬೇಕು. ನನಗೆ ನನ್ನ ವೈಯಕ್ತಿಕವಾದ ವಿಚಾರ ಹೇಳಬೇಕಾದ್ರೆ ನಿಜಕ್ಕೂ ನಾನು ಹೆಮ್ಮೆ ಪಡ್ಕೋತೀನಿ. ನನಗೆ ಗೊತ್ತಿಲ್ಲ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ವಿದ್ಯಾರ್ಥಿಯಾಗಿದ್ದಾಗ ಮದುವೆ ಆಗಿ, ಅನೇಕರಿಗೆ ಗೊತ್ತಿಲ್ಲ. I got married when I was a student. Maharaja ಕಾಲೇಜಿನಲ್ಲಿ ಅದು ದೊಡ್ಡ ವಿಚಾರ, ಅದು ಮೈಸೂರು ಮಹಾರಾಜ ಕಾಲೇಜಿನ. ಹೀಗೆ ಮದುವೆ ಆಗಬೇಕು, ಇಂಥವರೇ ಮದುವೆ ಆಗಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಮದುವೆ ಆದವು ನಾನು. ನನ್ನ ಮದುವೆಗೆ ನಾನು ಖರ್ಚು ಮಾಡಿದ್ದು, ನಾನೇನು ಖರ್ಚು ಮಾಡಲಿಲ್ಲ, ನಮ್ಮ ಅಣ್ಣ ಖರ್ಚು ಮಾಡಿದ್ದು. ಅವ್ರು ಖರ್ಚು ಮಾಡಿದ್ದು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬರೀ 1200 ರೂಪಾಯಿ. 1200 ರೂಪಾಯಿ when I got married. ಸರಳ ಮದುವೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ, simple marriage, inter caste marriage. And ಯಾವತ್ತು ತಿಳ್ಕೋಬೇಕಿದು, ಇದು ನನ್ನ ಜೀವನದ ಬಹಳ ದೊಡ್ಡ ಒಂದು ಗೋಲ್ ಆಗಿತ್ತು, ಉದ್ದೇಶಗಳಾಗಿತ್ತು. ನಾನಾದ್ರೆ ಸರಳವಾಗಿ ಆಗಬೇಕು, ಅದು ಇಂಟರ್ ಕಾಸ್ಟೇ ಆಗಬೇಕು ಅನ್ನೋದೇ ಉದ್ದೇಶ ಆಗಿರ್ಬೇಕಾಗಿತ್ತು. ಹಾಗೆ ಆಗಿದ್ದು, ಗೊತ್ತಿಲ್ಲ ಅದೇನೋ ಅದೆಲ್ಲ ಆ ರೀತಿ ನಡೀತು. ಒಂದು ಮದುವೆ ಕೇವಲ 1200 ರೂಪಾಯಿನಲ್ಲಿ ಒಂದು ದೇವಸ್ಥಾನದಲ್ಲಿ ಆಗ್ತದೆ. ನನ್ನ ಜೊತೆ ಇದ್ದ ಫ್ರೆಂಡ್ಸ್ಗಳು ಕಾಲೇಜಲ್ಲಿ ಹೋಗ್ತಾ ಇದ್ದವ್ರು ಮಾತ್ರ ಬರ್ತಾರೆ. 47 ಜನ ಅಟೆಂಡೆನ್ಸ್ ಅಷ್ಟೇ ಮದುವೆ ಆಗಿದ್ದು. ಮದುವೆ ಆದ ಮೇಲೆ ಏನು ಊಟ? ದೇವಸ್ಥಾನದಲ್ಲಿ ಕೊಟ್ಟಲ್ಲ ಪ್ರಸಾದ. ಪ್ರಸಾದ ಏನು ಅವತ್ತು? ಪುಳಿಯೋಗರೆ, ಮೊಸರನ್ನ. This is all my marriage. ಮದುವೆ ಹೇಗೆ ಮಾಡ್ಕೋತೀರಿ, ಎಲ್ಲಿ ಮಾಡ್ಕೋತೀರಿ ಅನ್ನೋದೆಲ್ಲ ಮುಖ್ಯ. ಮದುವೆ ಆದ ಮೇಲೆ ನೀವು ಹೇಗೆ ಬದುಕ್ತೀರಿ, ಈ ಸಮಾಜವನ್ನ ಹೇಗೆ ಎದುರಿಸ್ತೀರಿ ಅನ್ನೋದು ಅದು ಮುಖ್ಯ. ನಾನು ಸ್ಟೂಡೆಂಟ್ ಆಗಿದ್ದಾಗ, ಮದುವೆ ಆದಾಗ ನನ್ನ ಅನೇಕ ವಿದ್ಯಾರ್ಥಿ ಸ್ನೇಹಿತರುಗಳಿಗೆ ಮದುವೆ ಅನ್ನೋ ಕಾನ್ಸೆಪ್ಟೇ ಗೊತ್ತಿರಲಿಲ್ಲ. 20 ವರ್ಷದವನಿಗೆ ಮದುವೆ ಅನ್ನುವ ಕಾನ್ಸೆಪ್ಟು ಅಷ್ಟು ಸುಲಭವಾಗಿ ತಿಳ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಆದ್ರೆ ಅಂತ ಸಂದರ್ಭದಲ್ಲಿ ಈ ಸಮಾಜವನ್ನ ಎದುರಿಸ್ಬೇಕಲ್ಲ, ಒಬ್ಬಳ ಜೊತೆಲಿ ಇಟ್ಕೊಂಡು, ಜೊತೆನಲ್ಲಿ ಪಕ್ಕದಲ್ಲಿ ನಾವು ನಿಲ್ಲಿಸ್ಕೊಂಡು, ಅದು ಬಹಳ ದೊಡ್ಡ ವಿಚಾರ ಆಗಬೇಕು. ನಾನು ಯಾಕೆ ಹಿಂದೆ ಇವತ್ತು ಓದಂತ ಆಧುನಿಕರಾಗಿರ್ತಕ್ಕಂಥ ವಿದ್ಯಾವಂತರು ಕೂಡ ಯಾಕೆ ಹಿಂಜರಿತಾ ಇದ್ದಾರೆ, ಯಾಕೆ ಭಯ ಪಡ್ತಾ ಇದ್ದಾರೆ? ನೀವೊಂದು ನಿಲುವು ತಗೊಂಡಿದ್ದೀರಿ, ಒಂದು ತೀರ್ಮಾನ ತಗೊಂಡಿದ್ದೀರಿ. ನಿಮ್ಮ ತೀರ್ಮಾನವನ್ನ ನೀವು ಗೌರವಿಸಿ. ಬೇರೆಯವರು ಒಪ್ತಾರೋ ಬಿಡ್ತಾರೋ ಅದು ನಮ್ಮ ಸಮಸ್ಯೆ ಅಲ್ಲ. ಬೇರೆಯವ್ರಿಗೋಸ್ಕರ ನಾವು ಬದುಕೋ ಕಾಲ ಮುಗಿದೋಯ್ತು. ನಾವು ಬದುಕಬೇಕಾಗಿರೋದು ಈ ಸಮಾಜದ ಹಿತವನ್ನ ಕಾಪಾಡೋಕ್ಕೋಸ್ಕರ. ನಾವು ನಮ್ಮ ಮನಸಾಕ್ಷಿಗೆ ಉತ್ತರವನ್ನ ಕೊಡಬೇಕೇ ವಿನಃ, ನಮ್ಮ ಆತ್ಮಸಾಕ್ಷಿಗೆ ನಾವು ಉತ್ತರ ಕೊಡಬೇಕೇ ವಿನಃ, ನಾವು ಬೇರೆ ಯಾರಿಗೂ ಉತ್ತರ ಕೊಡಬೇಕಾದ ಅಗತ್ಯ ಇಲ್ಲ. We are responsible and answerable and accountable only to our conscience. ಎಲ್ಲಿವರೆಗೆ ನಾವು ಸರಿಯಾಗಿರ್ತೀವೋ, ನ್ಯಾಯವಾಗಿರ್ತೀವೋ, ಧರ್ಮವಾಗಿ ನಡ್ಕೋತೀವೋ, ಅಲ್ಲಿವರೆಗೆ ನಾವು ಬೇರೆಯವರಿಗೆ ಅವರ ಮಾತುಗಳಿಗೆ ಸೊಪ್ಪು ಹಾಕಬೇಕಾದ ಅಗತ್ಯ ಇಲ್ಲ, ಅಥವಾ ತಲೆ ತಗ್ಗಿಸಬೇಕಾದಂತ ಅಗತ್ಯ ಇಲ್ಲ. ನನಗೆ ಇಷ್ಟಪಟ್ಟವ್ರನ್ನ ನಾನು ಮದುವೆ ಮಾಡಿಕೊಂಡಾಗ ನನ್ನ ಜಾತಿಯನ್ನು ಮೀರಿ ಬೇರೆಯವ್ರನ್ನ ಮದುವೆ ಮಾಡಿಕೊಂಡಾಗ ಅದು ಹೆಮ್ಮೆಯ ಕೆಲಸವಾಗಬೇಕು, ಅದು ಅತ್ಯಂತ ಗೌರವದ ಕೆಲಸ ಆಗಬೇಕು, ತಲೆ ಎತ್ತಿ ನಡೀತಕ್ಕಂಥ ಕೆಲಸ ಆಗಬೇಕೇ ವಿನ ಯಾರೂ ಕೂಡ ಇಲ್ಲಿ ಯಾರಿಗಾದ್ರೂ ಆ ರೀತಿ ಹಿಂಜರಿಕೆ ಕೀಳರಿಮೆ ಇದ್ರೆ ದಯಮಾಡಿ ಅದು ಬಿಟ್ಟು ಬಂದ್ಬಿಡಿ. ಈ ಸಮಾಜ ಎಲ್ಲರಿಗಾಗಿಯೂ ಇರ್ತಕ್ಕಂಥದ್ದು, ಕೇವಲ ಒಂದು ಜಾತಿ ಒಂದು ಧರ್ಮ ಅಂತಲ್ಲ, ಅಥವಾ ಒಂದು ಜಾತಿನಲ್ಲಿ ಮದುವೆ ಆಗೋರಿಗೆ ಅಲ್ಲ. This country, this land is not only the land or garden of roses, it is a garden of flowers. ಅರ್ಥ ಮಾಡ್ಕೊಳ್ಳಿ, ಕೇವಲ ಒಂದು ಹೂವು ಬೆಳೀತಕ್ಕಂಥ ಒಂದು ಉದ್ಯಾನವನಲ್ಲ ಈ ಸಮಾಜ. ಈ ಸಮಾಜದಲ್ಲಿ ಎಲ್ಲ ರೀತಿಯ ಹೂವುಗಳು ಬೆಳೀಲಿಕ್ಕೆ ಅವಕಾಶ ಇದೆ. ಎಲ್ಲರಿಗೂ ತಮ್ಮ ತಮ್ಮ ಜೀವನವನ್ನ ಕಟ್ಟಿಕೊಳ್ಳೋದಕ್ಕೆ ನಮ್ಮ ಸಂವಿಧಾನ ಅವಕಾಶವನ್ನು ಮಾಡಿಕೊಟ್ಟಿದೆ. ಸಂವಿಧಾನ ಪೂರ್ವದಲ್ಲಿ ಕೂಡ ಇಂಥ ಘಟನೆಗಳು ನಡೆದಿದೆ. ಬಸವಣ್ಣವರು ಮಾಡಿದ್ದೇನು? ಬಸವಣ್ಣವರು 12ನೇ ಶತಮಾನದಲ್ಲಿ ಅವರ ಕಲ್ಪನೆಯೇ ಕ್ರಾಂತಿಕಾರಕ ಅಲ್ವೇನ್ರಿ? 12ನೇ ಶತಮಾನದಲ್ಲಿ ಆ ರೀತಿ ಯೋಚನೆ ಮಾಡ್ಬೋದು ಅಂತಂದ್ರೆ ಮೇಲ್ವರ್ಗದವ್ರನ್ನ ಕೆಳವರ್ಗದವ್ರ ಜೊತೆಯಲ್ಲಿ ಬರೀ ಮಾತು ಹೇಳಲಿಲ್ಲ ಅವರು, ಅಂತರ್ಜಾತಿ ವಿವಾಹ ಮಾಡಿಸ್ಬಿಡ್ತಾರೆ, ಅಂತರ್ಜಾತಿ ವಿವಾಹವನ್ನ ಜಾರಿಗೆ ತರ್ತಾರೆ ಬಸವಣ್ಣವರು. That was about 800 years ago. Imagine, 800 ವರ್ಷಗಳ ಹಿಂದೆ ಒಬ್ಬ ಬಸವಣ್ಣ ಈ ರೀತಿ ಯೋಚನೆ ಮಾಡಿ ನಮಗೆ ಆದರ್ಶವಾಗಿದ್ರು, ನಮಗೆ ಮಾರ್ಗವನ್ನು ಹಾಕೊಟ್ಟಿದ್ರು ಕೂಡ ನಾವ್ ಯಾಕೆ ಹೆದರ್ಕೋಬೇಕ್ರಿ? ನಾವ್ಯಾಕೆ ಹಿಂಜರಿಬೇಕು? ನಾವ್ಯಾಕೆ ತಲೆ ತಗ್ಗಿಸುವಂತ ರೀತಿಯಲ್ಲಿ ಬದುಕಬೇಕು? ದಯಮಾಡಿ ನೀವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ, ಇಂತಹ ಕೆಲಸದ ಬಗ್ಗೆ ತಾವು ತಮ್ಮ ಬಗ್ಗೆ ಒಂದು ಗೌರವವನ್ನ, ಹೆಮ್ಮೆಯನ್ನು ಪಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆಂದ್ರೆ ನಿಮಗೆ ಗೊತ್ತಿಲ್ಲ, ನೀವು ಬಹಳ ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಿರ್ತೀರಿ. You have created history. ಇವತ್ತು ಜನ ನಿಮ್ಮ ವಿರುದ್ಧ ಮಾತಾಡ್ಬೋದು, ಇವತ್ತು ಸಮಾಜ ನಿಮ್ಮನ್ನ ಅಣಕಿಸಬಹುದು, ಇವತ್ತು ಸಮಾಜ ನಿಮ್ಮ ಬಗ್ಗೆ ಸಣ್ಣದಾಗಿ ಮಾತಾಡ್ಬೋದು. ಆದ್ರೆ ಇದೇ ಸಮಾಜ ನಾಳೆ ನಿಮ್ಮನ್ನ ಪೂಜಿಸುತ್ತೆ, ಗೌರವಿಸುತ್ತೆ. ಆ ದಿನ ಬಂದೇ ಬರುತ್ತೆ. ಆ ದಿನಕ್ಕಾಗಿ ನಾವೆಲ್ಲರೂ ಕಾಯಬೇಕು ಅಷ್ಟೇ. ಅದು ಸಾಧ್ಯ ಇದೆ. ನಾನು ನನ್ನ 35 ವರ್ಷದ ಸಾರ್ವಜನಿಕ ಜೀವನದಲ್ಲಿ ಎಲ್ಲವನ್ನೂ ನೋಡ್ಬಿಟ್ಟಿದ್ದೇನೆ. I have seen everything. ಇದು ಸಾಧ್ಯ. ಆದ್ರೆ ಕಾಯುವಂತ ವಿವೇಕ, ಕಾಯುವಂತ ಸಮಾಧಾನ ನಮ್ಮ ಸಮಾಜದಲ್ಲಿ ಇಂತಹ ಒಂದು ಬಂಧುಗಳಿಗೆ ಇರಬೇಕು ಅನ್ನೋ ಮಾತನ್ನಷ್ಟೇ ನಾನು ಹೇಳ್ತಾ, ಶಿವಪ್ಪನವರು ನನಗೆ ಹೇಳಿದ್ರು, ಈ ತರ ನಮ್ಮ ಅರಿವು ಭಾರತದ ಬಗ್ಗೆ, ಅದರ ಪ್ರಯಾಣದ ಬಗ್ಗೆ ಒಂದು ಗೀತೆಯನ್ನು ಬರ್ಕೊಡ್ಬೇಕು ಅಂತ ಹೇಳಿದ್ರು. ನನಗೆ ಒಂದು ಕಳೆದ 6 ತಿಂಗಳಿಂದ ನಾನು ಬಂದಾಗಿನಿಂದ ನಿಮ್ಮ ಜೊತೆ ನೇರವಾದ ಒಡನಾಟದಲ್ಲಿದ್ದೀನಿ. ಅದನ್ನ ಯಾರು ಪರೀಕ್ಷೆ ಮಾಡಬೇಕಾದ ಅಗತ್ಯನೇ ಇಲ್ಲ. ಇಂತಹ ಒಳ್ಳೆ ಕೆಲಸಕ್ಕೆ ನಾವು ನೀವು ಕೈ ಜೋಡಿಸದೆ ಹೋದ್ರೆ ನಮ್ಮಂತ ಮುಟ್ಟಾಳರು ಬೇರೆ ಯಾರೂ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಬಹುಶಃ ನಮಗೇನಾದ್ರೂ ವಿದ್ಯೆ ಇದ್ರೆ, ನಮಗೇನಾದ್ರೂ ಒಂದು ಸಂಸ್ಕಾರ ಇದ್ರೆ, ನಮಗೇನಾದ್ರೂ ನಮ್ಮ ಅಪ್ಪ ಅಮ್ಮ 4 ಅಕ್ಷರ ಕಲಿಸ್ಕೊಟ್ಟಿದ್ರೆ, ಅಥವಾ ನಮ್ಮ ಗುರುಗಳು ನಮ್ಗೇನಾದ್ರು ಒಳ್ಳೇದು ಹೇಳ್ಕೊಟ್ಟಿದ್ರೆ, ಮೊದಲು ಮಾಡಬೇಕಾದ ಕೆಲಸ ಈ ಅರಿವು ಭಾರತದ ಜೊತೆನಲ್ಲಿ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ. ಇದ್ರ ಎರಡು ಮಾತೇ ಇಲ್ಲ.
ಇದು ಪ್ರಶ್ನೆನೇ ಮಾಡುವಾಗಿಲ್ಲ. ಗುರು ಅಂತಂದ್ರೆ ಯಾರು? ನನ್ಗೆ ಗೊತ್ತಿರೋ ಪ್ರಕಾರ ನನಗೆ ತಂದೆ ತಾಯಿ ಬಿಟ್ರೆ ಬಹಳ ದೊಡ್ಡ ಗುರು ಯಾರು ಇವತ್ತುವರೆಗೂ ಕಾಣಿಸ್ಕೊಂಡಿಲ್ಲ. Unfortunately or fortunately, I have not come across any teacher who has impacted my life, but my parents have impacted to me a very very great extent. ನಿಮ್ಮೆಲ್ರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ತಂದೆ ತಾಯಿನ ಮಾತ್ರ ಯಾವುದೇ ಕಾರಣಕ್ಕೂ ಅವ್ರನ್ನ ಹೀಗಳಿಯಕ್ಕೆ ಹೋಗಬೇಡಿ, ಅವ್ರನ್ನ ನಿರಾಕರಿಸಕ್ಕೆ ಹೋಗಬೇಡಿ, ಅವ್ರನ್ನ ನಿಕೃಷ್ಟವಾಗಿ ಕಾಣೋಕೆ ಮಾತ್ರ ಹೋಗಬೇಡಿ. Because ಈ ಜಗತ್ತು ಕೊಟ್ಟಿರುವ the biggest teacher is your parents. ತಂದೆ ತಾಯಿ ಹೇಳ್ಕೊಡುವಂಥ ಆ ವಿಚಾರಗಳು, ಆ ಪಾಠಗಳು ನಮಗೆ ಬಹಳ ದೊಡ್ಡ ಒಂದು ಮುಂದಿನ ಜೀವನಕ್ಕೆ ದೊಡ್ಡ ಮೈಲಿಗಳಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾ, ನಮ್ಮ ಶಿವಪ್ಪವರು ಕೇಳ್ಕೊಂಡು ಆಶಯ ಗೀತೆಯನ್ನು ಕೇಳಿದ್ರು, ಹಾಗಾಗಿ ಆಶಯ ಗೀತೆಯನ್ನು ಬರ್ಕೊಟ್ರಿ. ಅದನ್ನ ಬಹಳ ಚೆನ್ನಾಗಿ ಜೀವ ತುಂಬಿಸಿದವರು ನಮ್ಮ ರಾಜಪ್ಪನವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳಲೇಬೇಕು. ಬಹಳ ಶ್ರಮ ಹಾಕಿದ್ದಾರೆ ಅವರು. ಆ ಪ್ರತಿಯೊಂದು ಅಕ್ಷರಕ್ಕೂ, ಪ್ರತಿಯೊಂದು ಪದಗಳಿಗೂ ಜೀವ ತುಂಬುವ ರೀತಿಯಲ್ಲಿ ಅವರು ಹಾಡುಗಾರಿಕೆಯನ್ನು ಮಾಡಿದ್ದಾರೆ. ಹಾಗೆ ಸಂಗೀತವನ್ನು ಕೂಡ ಸಂಯೋಜನೆ ಮಾಡಿದ್ದಾರೆ. ಅವರಿಗೆ, ಅವರ ಎಲ್ಲ ಸಹಪಾಠಿಗಳಿಗೆ, ಅವರ ತಂಡದವರಿಗೆ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಅಂತರ್ಜಾತಿ ವಿವಾಹ ನಾವೇನು ಮುನಿವೆಂಕಟಪ್ಪನವ್ರು ಮಾಡಿದ್ದಾರೆ, ದಯಮಾಡಿ ಮುಂದುವರಿಸಬೇಕು ನೀವು. ಇದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಯಾಕೆಂದ್ರೆ ಇಂತಹ ಕೆಲಸಗಳನ್ನು ನಿಲ್ಲಿಸೋದಕ್ಕೋಸ್ಕರನೇ ತುಂಬಾ ಜನ ಕಾಯ್ತಾ ಇರ್ತಾರೆ, ಒಳಗೊಳಗಡೆ ಸಂತೋಷ ಪಡ್ತಾ ಇರ್ತಾರೆ. ಅವರಿಗೆ ಧೈರ್ಯವಾಗಿ ನಿಮ್ಮನ್ನ ವಿರೋಧಿಸೋದಕ್ಕೆ, ಇಂಥ ಕ್ರಮಗಳನ್ನ, ಇಂಥ ಕಾರ್ಯಕ್ರಮಗಳನ್ನ ವಿರೋಧ ಮಾಡಲಿಕ್ಕೆ ಅವರಿಗೆ ಸಾಧ್ಯವಾಗೋದಿಲ್ಲ. ಯಾಕೆಂದ್ರೆ ಸಂಚು ಮಾಡೋರು ಯಾವಾಗಲೂ ನಮ್ಮ ಬೆನ್ನಿಂದ ಇರ್ತಾರೆ ವಿನಃ ಯುದ್ಧ ಮಾಡೋರು ಮಾತ್ರ ನಮ್ಮ ಎದೆ ಮುಂದೆ ನಿಂತ್ಕೋತಾರೆ. ನಾವು ಅಂಥವ್ರಿಗೆ ಎದೆ ಕೊಡಬೇಕೇ ವಿನಃ ಸಂಚು ಮಾಡೋರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಅವ್ರು ಯಾವಾಗಲೂ ಸಣ್ಣವರಾಗಿರ್ತಾರೆ. ಸಣ್ಣವ್ರ ಬಗ್ಗೆ ಹೆಚ್ಚು ಮಾತಾಡಿದಷ್ಟು ಅವ್ರು ದೊಡ್ಡವರಾಗ್ತಾರೆ. ಆದ್ರಿಂದ the best way is to ignore them. ಅವ್ರನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಬೇಡಿ. ಅವ್ರು ಯಾರು ಕೂಡ ನಿಮಗೆ ಮಾನ್ಯರಲ್ಲ. ಉತ್ತಮವಾದ ಕಾರ್ಯಕ್ರಮ, ಸಮಾಜ ಕಟ್ಟೋ ಕಾರ್ಯಕ್ರಮ. ಇದೇ ಬಾಬಾ ಸಾಹೇಬರು ಹೇಳಿದ್ದು, ಇದೇ ಬುದ್ಧ ಹೇಳಿದ್ದು. ಬುದ್ಧ ಅಂತ ಹೇಳಿದಾಗ ನಮ್ಮ ಮಾನಸಿಕ ಗುರುಗಳು ಬುದ್ಧ ಅಂತ. ಅವ್ರ ಬಗ್ಗೆ ನಾನು ಒಂದು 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 ಪದ್ಯವನ್ನ ಇಷ್ಟೂ ವರ್ಷಗಳ ಕಾಲ ನಾನು ಬುದ್ಧನ ಏನು ಅರ್ಥ ಮಾಡ್ಕೊಂಡೆ ಅಂತ ಹೇಳಿ ಅವ್ರ ಬಗ್ಗೆ ಒಂದು ಹಾಡನ್ನು ಬರೆದಾಗ ಪಿಚ್ಚಳ್ಳಿ ಶ್ರೀನಿವಾಸ್ ಅವರು ಅದನ್ನು ಹಾಡಿದ್ರು. ಅವರು ನಾನು ಬುದ್ಧನ ಬಗ್ಗೆ ಎಲ್ಲರ ಬಗ್ಗೆ ಹಾಡಿದ್ದೀನಿ, ಬುದ್ಧನ ಬಗ್ಗೆ ಒಂದು ಹಾಡಲಿಲ್ಲ ಅಂತ. ನಾನು ಹೇಳೋದೇನೆಂದ್ರೆ, ಬುದ್ಧ ಆಗಬೇಕು ಅಂತಂದ್ರೆ, ಬುದ್ಧ ಅಂತಂದ್ರೆ ಏನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಅದು ಒಂದು ಬೆಳಕು, ಅದು ಒಂದು ಅರಿವು, ಅದು ಒಂದು ಜ್ಞಾನ, ಅದು ಒಂದು ಪ್ರೀತಿ. ಅಲ್ಲಿ ಸತ್ಯ ಇದೆ, ಅಲ್ಲಿ ಸೌಹಾರ್ದತೆ ಇದೆ, ಅಲ್ಲಿ ಕೊಟ್ಟು ಕೊಡುವಂತ ಸಂಬಂಧ ಇದೆ, ಅಲ್ಲಿ ಬಂಧುತ್ವ ಇದೆ. ಇದು ಬುದ್ಧ. ಬುದ್ಧ ಅಂತಂದ್ರೆ ಅದು ಧರ್ಮ ಅಲ್ಲ. ಬುದ್ಧ ಅಂತಂದ್ರೆ it is enlightenment. Enlightenment ಅಂದ್ರೆ ತಿಳುವಳಿಕೆ. ಈಗ ನಾವಿಲ್ಲಿರೋರೆಲ್ಲರೂ ಕೂಡ ನಾನೇನು ಬಯಸ್ತೀನಿ ಅಂತಂದ್ರೆ, ನಾನು ಬರ್ದದ್ದು ಅದೇ, ಬುದ್ಧರಾಗಬೇಕು, ನಾವು ಬುದ್ಧರಾಗಬೇಕು ಅಂತ. ಬುದ್ಧರಾಗಬೇಕು ಅಂದ್ರೆ it is not that you have to become a Buddhist to become a Buddha. Buddha was Siddhartha before becoming Buddha.
ಬುದ್ಧ ಆಗುವ ಪೂರ್ವದಲ್ಲಿ ಅವರು ಸಿದ್ಧಾರ್ಥರಾಗಿದ್ದವರು. ಸಿದ್ಧಾರ್ಥನಾಗಿದ್ದವನು ಅಷ್ಟು ವರ್ಷಗಳ ಕಾಲ ತಪಸ್ಸು ಮಾಡಿ ದೇಹ ದಂಡಿಸಿ ಕೊನೆಗೆ ಆತನಿಗೆ ಒಂದು ಜ್ಞಾನೋದಯ ಆಗ್ತದಲ್ಲ, that is called the status of enlightenment and that is Buddha. ಅದು ಬುದ್ಧ. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಬುದ್ಧರಾಗಲಿಕ್ಕೆ ಅರ್ಹರು, ಸಾಧ್ಯತೆ ಇದೆ. ಆಮೇಲೆ ಬುದ್ಧರಾಗಬೇಕು ಅಂದ್ರೆ ಕಠಿಣ ತಪಸ್ಸು ಮಾಡಬೇಕಾಗಿಲ್ಲ, ಅದಕ್ಕೆ ಉಪವಾಸ ಮಾಡಬೇಕಾಗಿಲ್ಲ, ವ್ರತ ಮಾಡಬೇಕಾಗಿಲ್ಲ, ಅಥವಾ ಕಾಡು ಮೇಡುಗಳನ್ನ ಅಲಿಬೇಕಾಗಿಲ್ಲ. ಬುದ್ಧರಾಗಬೇಕಂದ್ರೆ ಶುದ್ಧವಾದಂಥ ಸ್ವಚ್ಛವಾದ ಮನಸ್ಸಿಟ್ಕೋಬೇಕು. ನಮ್ಮ ಆರೋಗ್ಯ ಹೇಗೆ ಶುಚಿಯಾಗಿ ಇಟ್ಕೊಂಡಿರ್ತೀವೋ ಹಾಗೆ ಮನಸ್ಸು ಮತ್ತು ಆತ್ಮವನ್ನ ಶುಚಿಯಾಗಿ ಇಟ್ಕೋಬೇಕು. ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸಬೇಕು, ಇನ್ನೊಬ್ಬರನ್ನ ಪ್ರೀತಿಸುವಂತ ದೊಡ್ಡ ಮನಸ್ಸನ್ನ ಬೆಳೆಸ್ಕೋಬೇಕು. ಇದು ಬುದ್ಧತ್ವ. ನಮಗೆಲ್ಲರಿಗೂ ಆ ಅರ್ಹತೆ, ಆ ಯೋಗ್ಯತೆ, ಆ ಸಾಮರ್ಥ್ಯ ಇರೋದ್ರಿಂದ ಇಡೀ ಜಗತ್ತು ಈ ರೀತಿಯಾದಂಥ ಬುದ್ಧಮಯವಾಗಬೇಕು ಅಂತ ನನ್ನ ಆಶಯದಲ್ಲಿ ಆ ಗೀತೆಯಲ್ಲಿ ಬರೆದಿದ್ದು. ಬುದ್ಧರಾಗಬೇಕು ಅಂತಂದ್ರೆ ನಾವೆಲ್ಲರೂ ಈ ಒಂದು ಹಾದಿಯನ್ನು ತುಳಿಯಕ್ಕೆ ಸಾಧ್ಯವಿದೆ. ಇಂಥ ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ಪ್ರಾಯಶಃ ಇದು ಬಹಳ ನಿಮಗೆ ಕೆಲವ್ರಿಗೆ ಅನ್ಸ್ಬೋದು, ತುಂಬಾ ಐಡಿಯಲ್ ಅಲ್ವಾ ಸರ್ ಇದು, ಇಷ್ಟೊಂದು ಆದರ್ಶವಾಗಿ ಬದುಕಲಿಕ್ಕೆ ಸಾಧ್ಯವಂತ. ಇಲ್ಲ, ಇದು ಆದರ್ಶ ಅಲ್ಲ. Why Buddha is relevant even today ಅಂದ್ರೆ, Buddhism or whatever the thoughts of Buddha, ಅದು ಅವನ ಬುದ್ಧನ ವಿಚಾರಗಳು ಬಹಳ ರಿಲೆವೆಂಟ್ ಆಗಿದೆ, ಬಹಳ ಪ್ರಾಕ್ಟಿಕಲ್ ಆಗಿದೆ. ನಾನು ಹಿಂದೆ ಹೇಳ್ತಾ ಇದ್ದೆ, ಆಲ್ಬರ್ಟ್ ಐನ್ಸ್ಟೈನ್ ಕೂಡ ಒಂದು ಲೆವೆಲ್ಗೆ ಹೋಗಿ ಹೇಳ್ತಾರೆ, ಇವತ್ತು ಜಗತ್ತಿನಲ್ಲಿ ಯಾವುದಾದ್ರೂ ಧರ್ಮವನ್ನ ಒಪ್ಪಿಕೊಳ್ಳೋದಾದ್ರೆ, ವೈಜ್ಞಾನಿಕವಾಗಿ ಇದೆ ಅನ್ನೋದಾದ್ರೆ ಅದು ಬೌದ್ಧ ಧರ್ಮ ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ವೈಜ್ಞಾನಿಕವಾದ ದೃಷ್ಟಿಯಿಂದ ನಾನು ಮಾತಾಡ್ತಾ ಇದ್ದೀನಿ, ಧರ್ಮ ದೃಷ್ಟಿಯಿಂದ ನಾನು ಮಾತಾಡ್ತಾ ಇಲ್ಲ. ಅಂದ್ರೆ ಬುದ್ಧನ ತತ್ವಗಳು, ಬುದ್ಧನ ವಿಚಾರಗಳು ಮನುಷ್ಯರನ್ನ ಬೆಳೆಸ್ತಕ್ಕಂಥದ್ದು. ಮನುಷ್ಯರ ಬಗ್ಗೆ ಮಾತಾಡ್ತಾನೆ, ಮನುಷ್ಯರ ಕಷ್ಟದ ಬಗ್ಗೆ ಮಾತಾಡ್ತಾನೆ, ಮನುಷ್ಯರ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದು ಹೇಗೆ ಅಂತ ಹೇಳ್ತಾನೆ ವಿನ ದೇವ್ರ ಬಗ್ಗೆ, ಮಂತ್ರಗಳ ಬಗ್ಗೆ ಅಥವಾ ಅದ್ರ ಬಗ್ಗೆ ಏನು ಮಾತಾಡಲ್ಲ. ಕೇಳ್ತಾರೆ ಬುದ್ಧನ, ನಿಮ್ಗೆಲ್ಲ ಜ್ಞಾನೋದಯ ಅಂತ ಆಯ್ತು ಅಂತ ಹೇಳ್ತೀರಲ್ಲ, ನೀವು ದೇವ್ರು ನೋಡಿದ್ದೀರಾ ಅಂತ ಕೇಳ್ತಾರೆ. ಉತ್ತರ ಕೊಡಲ್ಲ ಬುದ್ಧ. ಬುದ್ಧ ಹೇಳೋದಷ್ಟೇ, ನನಗೆ ಗೊತ್ತಿಲ್ಲದ್ರ ಬಗ್ಗೆ ನಾನೇನು ಹೇಳಲ್ಲ. Because Buddha also did not know about God, because he never discuss about God. ಅವರು ದೇವ್ರ ಬಗ್ಗೆ ಯಾವತ್ತೂ ಚರ್ಚೆ ಮಾಡಲೇ ಇಲ್ಲ. ಯಾಕೆಂದ್ರೆ ದೇವ್ರು ನನಗೆ ಗೊತ್ತಿಲ್ಲ. ಗೊತ್ತಿಲ್ಲದಿರೋ ವಿಚಾರ ಬಗ್ಗೆ ಚರ್ಚೆ ಮಾಡೋದ್ ಬದಲು ಗೊತ್ತಿರುವ ನಾವು ನೀವಿದ್ದೀವಲ್ಲ, ನಿಮ್ಮ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ನಿಮ್ಮ ಕಷ್ಟ ಏನು, ಯಾತಕ್ಕೆ ಇಷ್ಟೊಂದು ಜೀವನದಲ್ಲಿ ಸಂಕಷ್ಟಗಳಿದೆ, ನೋವುಗಳಿದೆ, ಮಿಸರಿ ಇದೆ, ಇದು ಬುದ್ಧನ ಒಂದು ತತ್ವ. ಆ ಕಾರಣಕ್ಕಾಗಿ ಇವತ್ತು ಬುದ್ಧ ನಮಗೆ ಹತ್ತಿರವಾಗ್ತಾರೆ, ನಮಗೆ ಬಹಳ ಮನಸ್ಸಿಗೆ ಇಡಿಸ್ತಾರೆ. ಯಾರೋ ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಇದ್ದಾರಲ್ಲ, ನಾವು ಕಷ್ಟದಲ್ಲಿದ್ದಾಗ, ನೊಂದಾಗ, ಬೆಂದಾಗ ನನ್ನ ಕಷ್ಟ ಕೇಳ್ತಾ ಇದ್ದಾರಲ್ಲ, ಒಬ್ರು ಆಪ್ತರು ನನ್ನ ಜೊತೆಲಿ ಇದ್ದಾರಲ್ಲ ಅನ್ನೋ ಭಾವನೆ ತಂದು ಕೊಡ್ತಾರೆ. ಆ ಕಾರಣಕ್ಕಾಗಿ Buddha is very very relevant even today ಅನ್ನೋ ಮಾತನ್ನು ಹೇಳ್ತಾ.